ಇದ್ದಾರೆ. ಆಕ್ಚುಲಿ ನಮ್ಮೆಲ್ರಿಗೂ ಗೊತ್ತಿರುವಂಗೆ ನಮ್ಮ action prince Dhruva Sarja sir ಅವರ ಫ್ಯಾನ್ಸು ತುಂಬಾ ತಾಳ್ಮೆಯಿಂದ ಡಿಸಿಪ್ಲಿನ್ ಮ್ಯಾನರ್ ಅಲ್ಲಿ ಇರುವಂತಹ ಫ್ಯಾನ್ಸ್ ಅಂತಾನೆ ನಮ್ಮ ಇಂಡಸ್ಟ್ರಿಯಲ್ಲಿ ಗೊತ್ತಾಗಿರೋದು. ಸೊ ದಯಮಾಡಿ ಯಾರು ವೇದಿಕೆ ಮೇಲೆ ಓಡ್ ಬರಬೇಡಿ ಅಂತ ಕೇಳ್ಕೊಳ್ತೀನಿ. ಸರ್, ಈ ಮೂಮೆಂಟ್ ಅಲ್ಲಿ
ಅಲ್ಲ ಅಲ್ಲ ಅಲ್ಲ, ಒಂದೇ ಒಂದ್ ಸರಿ ದಯವಿಟ್ಟು ಅಣ್ಣ, ದಯವಿಟ್ಟು ಬಿಟ್ಬಿಡಿ ನಮ್ಮ ಐದ. Thank you.
Sir, actually ನೀವು ಇದ್ದೀರಾ, ಟ್ರೆಂಡಿಂಗ್ ಸಾಂಗು ಇದೆ, ಎರಡ್ ಸ್ಟೆಪ್ ನಮಗೋಸ್ಕರ please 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 sir please. I'm a diehard fan of you sir, please. Two thousand ಏಯ್ಟೀನಲ್ಲಿ ಒಂದು ಪ್ರೆಸ್ ಮೀಟಲ್ಲಿ ನಾನು ನಿಮ್ಮನ್ನು ನೋಡಿದ್ದು. ಆಮ್, ಬೇರೆ ಯಾವುದೋ ಪ್ರೆಸ್ ಮೀಟ್ಗೆ ನೀವು ಗೆಸ್ಟ್ ಆಗಿ ಬಂದಿದ್ರಿ. ಬಟ್ ಅಲ್ಲಿ ತುಂಬ ಕಾಲು ಎಳಿತಿದ್ದಂಥ ಮಾಧ್ಯಮದವ್ರಿಗೆ ಆ, ಒಂದು ಮಾತು ಹೇಳಿ ನೀವು ನನಗೆ ಸಪೋರ್ಟ್ ಮಾಡಿದಂಥವ್ರು ಅವತ್ತು. ಸೊ ಹಾಗಾಗಿ ಪ್ಲೀಸ್. ಹೌದು ಸರ್, ಪ್ಲೀಸ್. ಇದು ನೇಪಾಳಿಂದ ಅವ್ರು ನಿಮಗೋಸ್ಕರ ಪೂಜೆ ಮಾಡಿಸಿ ತರಿಸಿರೋದಂತೆ ಸರ್. ಸೊ ಉಮೇಶ್ ಅವ್ರಿಗೆ thank you, thank you so much. And yes, ಎಲ್ರು ಹಾ ಒಂದು ಲೈನ್ ಹಾಡು ನಾನ್ ಹಾಡೋದ್ಕಿಂತ ನೀವು ಹಾಡಿದ್ರೆ ಇಲ್ಲಿ ನಮ್ಮ ಸರ್ ಡಾನ್ಸ್ ಆಡೋದಕ್ಕೆ ರೆಡಿ ಆಗ್ತಾರೆ. Are you ready? ಕೇಡಿಯ ಒಂದು line, come on please sir. ಎರಡೆರಡು ಸ್ಟೆಪ್ ಸರ್, ಡಾನ್ಸ್ ನೋಡ್ಬೇಕನ್ನ ಸರ್.
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
Please please please, come on.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಓಹೋ,
ಓ ಗುರುವೇ ನಿನ್ನ.
thank you, thank you so much sir, thank you. ಹಾ ಸರ್, ಡೈಲಾಗ್. ಹಾಗೆ ಈ ಆ, ಒಂದೇ ನಿಮಿಷ ಸರ್, ಸಾರಿ. ಕಾರ್ಯಕ್ರಮ ಇನ್ನೂ ಮುಗ್ದಿಲ್ಲ, ಈಗಿಂದ ಇನ್ನೂ ಶುರು ಇದೆ. ಉತ್ತರ ಪ್ರದೇಶದಲ್ಲಿ ಕಾಶಿ ವಿಶ್ವನಾಥ್ ಅಲ್ಲಿ ತುಂಬಾ ಫೇಮಸ್ ಗಂಗಾ ಆರತಿ. ಆಕ್ಚುಲಿ ಆ ಒಂದು ಗಂಗಾ ಆರತಿ ಅಲ್ಲಿ ಪರ್ಫಾರ್ಮ್ ಮಾಡೋರು ಈ ಒಂದು ವೇದಿಕೆಗೆ ಕೂಡ ಬಂದಿದ್ದಾರೆ.
ನನ್ನ ನೋಡಿಬೇಕು ಅಂತ ಈ ಊರಲ್ಲಿ ಮಚ್ ತಟ್ಟೋರ್ಗೆಲ್ಲ ಕೆಲಸ ಕೊಟ್ಟವ್ರೆ. ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಎಣ ಸುಡೋರೆಲ್ಲ ಬಿಸಿ ಆಗೋಯ್ತಾರಣ. Thank you, thank you so much. ವಿಷಯ ಏನು ಅಂದ್ರೆ, ಇಲ್ಲ ಒಂದೇ ಒಂದ್ ಸೆಕೆಂಡ್.
ವಿಷಯ ಏನು ಅಂದ್ರೆ, ನಿಮ್ಗಳೆಲ್ಲರ ಜೊತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ನನಗೂ ಆಸೆ, ಬಟ್ ಆಗಲ್ಲ. ಬಟ್ ಒಂದ್ ಸೆಲ್ಫಿ ತಗೊಂಡ್ಬಿಡೋಣ.
Wow, what a special moment. Nice! ಇದಕ್ಕೆ ಆಕ್ಚುಲಿ ನಮ್ಮ ಪ್ರಿನ್ಸ್ ಧ್ರುವ ಸರ್ಜಾ ಸರ್ ಎಲ್ರಿಗೂ ಇಷ್ಟ ಆಗೋದು. So kind heart sir, thank you sir, thank you so much.
Thank you so much. Jai Anjaneya. ಖಡಕ್ಕಾಗಿ ಹೇಳ್ಬೇಕಲ್ವಾ? ಜಯ ಆಂಜನೇಯ.
ಹಾಗೆ
Thank you.
ಈಗ.
ಡಿ ಎಸ್ ಪಿ ಅವರೇ, ಈಗ ಅದು ಯಾರು ಫೋಟೋ ತೆಗಿಯಕ್ ಬಂದಲ್ಲ ಅವ್ರ ಅಭಿಮಾನಿನೇ, ಅವನೇನು ಅರೆಸ್ಟ್ ಮಾಡಬೇಡಿ ಬಿಡಿ.